ನ್ಯಾಯ ನೋಡ್ರಿ, ಆ ಕೂಸ ಆ ಮಗು ನೋಡ್ಬೇಕನ್ನಕತ್ತೈತಿ. ಯಾರ್ ತೋರಿಸ್ತೀರಿ ಆ ಮಗುಗ? ಯಾರ್ ತೋರಿಸ್ತೀರಿ? ಯಾರ್ ಯಾರ್ ಅದಕ್ಕೆ ಉತ್ತರ ಕೊಡ್ತೀರಿ ನೀವು? ಅಳಕತ್ತಾಳ ಈ ಕೂಸ್. ಈ ಕೂಸಿನ ಮುಖ ನೋಡ್ರ ನ್ಯಾಯ ಕೊಡಿಸ್ರಿ. ಮ್ಯಾಕ್ ಕುಂತವ್ರ ಮ್ಯಾಲಿನ ಅಧಿಕಾರಿಗಳ ಕೊಡಿಸ್ರಿ, ನ್ಯಾಯ ಕೊಡಿಸ್ರಿ, ನ್ಯಾಯ ಕೊಡಿಸ್ರಿ. ಈಗ ಕೊಡಿಸ್ತೀರಿ ಏನ್ ಕೈ ಕೇಸ್ ರಫಾ ಮಾಡ್ತಿರೋ? ಮುಚ್ಚ ಹಾಕ್ತೀರಿ ನೀವು ಕೇಸ ಹಾಕ್ರಿ. ಭಾರತ ದೇಶದೊಳಗ ಹೆಣ್ಮಕ್ಳು ಹುಟ್ಟಬಾರದು, ಇದು ಹುಟ್ಟಬಾರದು. ಹುಟ್ಟಿದ್ರಿ ಈ ಪರಿಸ್ಥಿತಿ, ಅದು ಬಡ್ರ ಮಕ್ಕಳು ಹುಟ್ಟಬಾರದು.
ಏನ್ ಶಕ್ತಿ ಐತ್ರಿ ಹುಬ್ಳಿ ಭಾರತ ದೇಶ?
ದುಡ್ಡು ತಿನ್ಕೊಂಡ್ರ ಮನಿ ಒಳಗ ಹಿಂಗ್ ಮಾಡ್ತಾರ. ಬ್ಯಾಡ್ರಿ ಸರ, ಏನ್ ತೋರಿಸ್ಬೇಕ್ರಿ ಅವ್ರಿಗ?
ಏನಿಲ್ಲ, ಉಪಯೋಗ ಇಲ್ಲ.
ಏನ್ ತೋರಿಸ್ಬೇಕ ಆ ಕೂಸಿಗ? ಹ? ಏನ್ ತೋರಿಸಿ ಏನ್ ನ್ಯಾಯ ಕೊಡ್ಸೋರ್ ಅದಾರ ನಮಗ?
ಈಗ ಪಾಪು ಏನ್ ಚೇಂಜ್ ಹೋಯ್ತಲ್ರಿ.
ಈಗ ಅವ್ರ ಅವ್ರ ಅಕ್ಕ ಅವ್ರ ಅಕ್ಕ ನೋಡ್ಬೇಕಂತ ಅಳಕತ್ತಾಳ. ಸಮಾಧಾನ ಮಾಡಿದ್ರು ನೀರ್ ಕುಡಿಯಕ್ ತಯಾರಿಲ್ಲ, ತಿನ್ನಕ್ ತಯಾರಿಲ್ಲ ಈ ಕೂಸು.